ಆಗುತ್ತೆ, ಖಂಡಿತ ಚೆನ್ನಾಗಿರುತ್ತೆ.
ಓಕೆ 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 ಏ ಸೂಪರ್ ಸರ್.
ಬನ್ನಿ ಸರ್, ಪಾನಿ ಮಾಡೋದನ್ನು ತೋರಿಸ್ಕೊಡ್ತೀನಿ ನಾನು. ಸರ್, ಶುಂಠಿ ಒಂದು ಸ್ವಲ್ಪ ಶುಂಠಿ, ಒಂದು ಹತ್ತು ಪೀಸ್ ಹದಿನೈದು ಪೀಸ್ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣ್ಸಿಕಾಯಿ ಸರ್ ಒಂದು ಹತ್ತು ಹಸಿಮೆಣ್ಸಿಕಾಯಿ, ಮತ್ತು ಕಾಳುಮೆಣಸು, ಜೀರಿಗೆ.
ಶುಂಠಿ, ಓಕೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿ ಮೆಣಸಿನಕಾಯಿ, ಓಕೆ, ಜೀರಿಗೆ, ಓಕೆ,
ಹಾಂ ಸರ್, ಇದರಲ್ಲಿ ಏನು ಮಾಡ್ತೀನಿ ಅಂತಂದರೆ ಈಗ ವಾಷಬಲ್ ಮಾಡ್ತೀನಿ. ವಾಷಬಲ್ ಯಾವ ಥರ ಮಾಡ್ತೀನಿ ಅಂತಂದರೆ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಇದಿಷ್ಟು ವಾಶ್ ಮಾಡಿ ಹಾಕೋದು ಸರ್ ನಾವು.
ಹಾಂ, ಓಕೆ, ಹಾಂ. ಓ, ಇಷ್ಟು ತೊಳಿಬೇಕಾ?
ಇದಿಷ್ಟು ತೊಳೆದ್ಬಿಟ್ಟು ಆ್ಯಡ್ ಮಾಡ್ತೀನಿ ಸರ್.
ಓಕೆ.
ಹಾಗೆ ಹಾಕ್ಬಾರ್ದು ಅಂತಂತ ಅಂದ್ಬಿಟ್ಟು ಕಸ್ಟಮರ್ ಕೇಳ್ತಾರೆ, ಏನು ಕ್ಯಾಮ್ರಾಗೋಸ್ಕರ ನೀವು ಈ ಥರ ಮಾಡ್ತಾ ಇದ್ದೀರಾ ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ರೆಗ್ಯುಲರ್ ಅಂಗಡಿಗೆ ಪಾನಿ ಮಾಡಿದ್ರು ಇದೇ ಥರ ಮಾಡ್ತೀವಿ ಸರ್.
ಓಕೆ.
ತೊಳೆದು ಎಲ್ಲನೂ ಐಟಮ್ ಎಲ್ಲ ತೊಳೆದೇ ಹಾಕೋದು.
ಪ್ರತಿದಿನ ಹೀಗೆ?
ಪ್ರತಿದಿನವೂ ತೊಳೆದೇ ಸರ್ ಯೂಸ್ ಮಾಡೋದು. ಯಾಕೆಂದರೆ ಕೊತ್ತಂಬರಿ ಆಗಿರ್ಬೋದು, ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ಶುಂಠಿನೂ ತೊಳಿತಾ ಇದ್ದೀರಾ, ಬೆಳ್ಳುಳ್ಳಿನೂ ತೊಳಿತಾ ಇದ್ದೀರಾ ಅಂತ ಕೆಲವು ಜನ ಕೇಳ್ಬೋದು.
ಓಕೆ. ಹಾಂ,
ನಾವು ನಿಮಗೋಸ್ಕರ ಅಂತ ಅಲ್ಲ, ನನಗೋಸ್ಕರ, ನಮ್ಮ ಕಸ್ಟಮರ್ಗೋಸ್ಕರನೂ ನಾವು ಇದೇ ಥರನೇ ಸರ್ ಮಾಡೋದು.
ಇದು ಎಷ್ಟು ಲೀಟ್ರಿಗೆ ಆಗುತ್ತೆ ಸರ್ ಇದು ಪಾನಿ?
ಸರ್, ಇದು ಹತ್ತು ಲೀಟ್ರಿಗೆ ಆಗುತ್ತೆ ಸರ್, ಹತ್ತು ಲೀಟ್ರಿಗೆ ಆಗುತ್ತೆ.
ಹತ್ತು ಲೀಟ್ರಿಗೆ?
ಒಂದು ಎಂಟು ಹತ್ತು ಲೀಟ್ರಿಗಂತೂ ಪಕ್ಕ ಸರ್ ಆಗುತ್ತೆ.
ಎಂಟತ್ತು ಲೀಟ್ರಿಗೆ ಪಾನಿ ಪಕ್ಕ ಆಗುತ್ತೆ.
ಹೌದು ಸರ್, ಖಂಡಿತ.
ಓಕೆ, ಹಾಂ ಸರ್. ಅಂದರೆ ಕ ಸಣ್ಣ ಪುಟ್ಟ ಕಲ್ಲು ಮಣ್ಣು ಇರುವಂಥದ್ದೆಲ್ಲ.
ಹಾಂ ಸರ್, ಕಲ್ಲು ಮಣ್ಣು ಇರುತ್ತೆ, ಅಲ್ಲಿ ಇಲ್ಲಿ ಇಟ್ಟಿರ್ತಾರಲ್ಲ, ಹಾಗಾಗಿ ನಾವು ತೊಳೆದೇ ಆ್ಯಡ್ ಮಾಡೋದು ಸರ್.
ಹ್ಞೂ, ಹೌದು.
ಅದಕ್ಕೆ ಯಾವುದಕ್ಕೆ ಆಗಿದ್ರು ಅಷ್ಟೇ ಸರ್, ಮಸಾಲೆಗೆ ಆಗಿರ್ಬೋದು, ಯಾವುದಕ್ಕೆ ಆಗಿರ್ಬೋದು, ತೊಳೆದೇ ಸರ್ ಆ್ಯಡ್ ಮಾಡೋದು.
ಹ್ಞೂ ಹ್ಞೂ
ನೀವು ನೋಡ್ಬೋದು, ತೊಳೆದಿದ್ದೀನಿ ಈಗ.
ಓಕೆ, ಇದನ್ನು ರುಬ್ಕೋಬೇಕಾ?
ಹಾಂ ಸರ್, ರುಬ್ಕೋಬೇಕು, ಪೇಸ್ಟ್ ಮಾಡ್ಕೊಬೇಕು ಇದನ್ನು.
ಹಾಂ, ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು.
ಹೌದು ಸರ್, ಸ್ವಲ್ಪ ನೀರು ಹಾಕಿ ಸ್ವಲ್ಪ ಪೇಸ್ಟ್ ಮಾಡ್ಕೊಬೇಕು.
ಓಕೆ. ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಬಳಸ್ತೀರಾ? ಸೊ ಓಕೆ.
ಹಾಂ ಸರ್, ಸಿಪ್ಪೆ ಸಮೇತನೇ ಸರ್ ಹಾಕೋದು ಅದನ್ನು. ನೋಡಿ, ಇದಕ್ಕೆ ಇಷ್ಟು ಕಾಳುಮೆಣಸು ಜೀರಿಗೆ ನಾನು ಏನು ತೋರಿಸಿದ್ನೋ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಓಕೆ,
ಇಷ್ಟು ಕಾಳುಮೆಣಸು ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ.
ಸೂಪರ್.
ಬನ್ನಿ ಸರ್, ಇದನ್ನು ಪೇಸ್ಟ್ ಮಾಡೋಣ ಬನ್ನಿ ಸರ್.
ಹಾಂ ಸರ್.
ಪಾನಿ ರೆಡಿ ಆಗ್ತಾ ಇದೆ, ರುಬ್ತಾ ಇದೆ.
ಹಾಂ, ಓಕೆ.
ಪಾನಿಗೆ ಬೇರೆ ಏನು ಆ್ಯಡ್ ಮಾಡಬೇಕು ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಸರ್. ಇದು ಬ್ಲ್ಯಾಕ್ ಸಾಲ್ಟ್ ಅಂತ.
Black salt.
ಇದರಲ್ಲಿ ಕಲ್ಲು ಬರುತ್ತೆ, ಪುಡಿನೂ ಬರುತ್ತೆ. ನಾ ಕಲ್ಲು ತಗೊಬಂದು ಕೆಚ್ಚಿ ಪುಡಿ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಪೌಡ್ರ್ ತಗೊಬಂದಿದ್ದೀನಿ.
ಹಾಂ, ಓಕೆ.
ಚೆನ್ನಾಗಿರುತ್ತೆ ಸರ್ ಇದು, ಅದಕ್ಕಿಂತ ಚೆನ್ನಾಗಿರುತ್ತೆ.
ಆ ಸಾಲ್ಟ್ ಬಳಸೋ ಬದಲು ಇದು ಬ್ಲ್ಯಾಕ್ ಸಾಲ್ಟ್.
ಈ ಸಾಲ್ಟ್ ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಬ್ಲ್ಯಾಕ್ ಸಾಲ್ಟು.
ಓಕೆ ಓಕೆ.
ಬನ್ನಿ ಸರ್, ಹಾಕೋದು ಎಷ್ಟು ಹಾಕಬೇಕು ಕ್ವಾಂಟಿಟಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ
ಹಾಂ ಸರ್.
ಸರ್. ಇದು ಎಂಟು ಲೀಟ್ರಿಗೆ ಒಂದು ಸೌಟ್ ಹಾಕ್ತಾ ಇದ್ದೀನಿ ನಾನು.
ಎಂಟು ಲೀಟ್ರಿಗೆ ಒಂದು ಸೌಟು.
ಎಂಟು ಲೀಟ್ರಿಗೆ ಒಂದು ಸೌಟ್ ಹಾಕ್ತಾ ಇದ್ದೀನಿ, ನೀವು ನೋಡ್ಬೋದು. ನೀವು ಎಂಟು ಲೀಟ್ರಿಗೆ ಒಂದು ಸೌಟು ಯೂಸ್ ಮಾಡಿದ್ದೀನಿ ನಾನು, ನೋಡ್ಬೋದು ನೀವು ಸರ್.
ಓಕೆ ಓಕೆ
ಹಾಗೆ ಇದರಲ್ಲಿ ಕಾಲು ಕೆ ಜಿ ಹುಣಸೆಹಣ್ಣನ್ನು ನೆನೆಸಿ, ಬೆಳಗ್ಗೆ ಮಾರ್ನಿಂಗ್ ನೆನೆಸಿ, ಸೆವೆನ್ ಓ ಕ್ಲಾಕಿಗೆ ನೆನೆಸಿ, ಇವಾಗ ಅದನ್ನು ನೀಟಾಗಿ ಡಸ್ಟೆಲ್ಲ ತೆಗೆದು ಕ್ಲೀನ್ ಮಾಡಿದ್ದೀನಿ.
ಓಕೆ. ಇವಾಗ ಅಂದಾಜು ಒಂದು ಹತ್ತುವರೆ.
ಹತ್ತುವರೆ ಆಗಿದೆ, ಈಗ ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಇದನ್ನು.
ಹಾಂ ಹಾಂ.
ಇದನ್ನು ಪಾನಿಗೆ ಹುಣಸೆಹಣ್ಣು ಆ್ಯಡ್ ಮಾಡ್ತಾ ಇದ್ದೀನಿ.
ಓಕೆ.
ಇಷ್ಟೆಲ್ಲ ಕೆಲವು ಹಾಕೋಕ್ಕಾಗಲ್ಲ ಅಂತಂದವರು ಆ ಥರ ಮಾಡ್ತಾರೆ.
ಹಾಂ
ನಮ್ಮ ಪಾನಿಗೆ ನೋಡಿ ನೀವೇ ನಾಟಿ ಸ್ಟೈಲ್ ಪಾನಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಆದಮೇಲೆ ಹೇಳಿ ಹಾಕ್ತಾಯಿದ್ದೀನಿ. ಕಾಲು ಕೆ ಜಿ ಹುಣಸೆಹಣ್ಣು ಹಾಕ್ಬೇಕು ಸರ್.
ಹಾಂ ಸರ್. ಕಾಲು ಕೆ ಜಿ ಹುಣ್ಸೆಹಣ್ಣು ಬೇಕು.
ಕಾಲು ಕೆ ಜಿ ಹುಣಸೆಹಣ್ಣನ್ನು ನೆನೆಸಿ ರಸ ತಗೊಂಡು ಅದನ್ನು ಆ್ಯಡ್ ಮಾಡಬೇಕು.
ಓಕೆ ಓಕೆ.
ಸರ್, ಇದು ಪಾನಿಗೆ ರೆಡಿಯಾಗಿದೆ, ನೋಡ್ಬೋದು ನೀವು.
ಹಾಂ,
ನುಣ್ಣಗೆ ರುಡಿ ಪುಡಿ ಮಾಡ್ಕೊಂಡಿದ್ದೀನಿ, ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ಪುದೀನ ಎಲ್ಲ ರುಬ್ಕೊಂಡ್ರು.
ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕಾಳುಮೆಣಸು, ಜೀರಿಗೆ ಎಲ್ಲ ಹಾಕಿದ್ದೀನಿ ಪಾನಿಗೆ.
ಹಾಂ ಸರ್.
ಈಗ ರೆಡಿಯಾಗಿದೆ.
ಹಾಂ ಸರ್.
ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ಸೋಸೋಣ ಇದನ್ನು. ಯಾವ ಥರ ಸೋಸೋದು?
ಅಂದರೆ ಇದನ್ನು ಸೋಸ್ಕೋಬೇಕಾ?
ಹೌದು ಸರ್, ಯಾಕೆ ಸೋಸ್ಬೇಕು ಅಂತಂದರೆ ಪಾನಿ ನೀಟಾಗಿರುತ್ತೆ, ಗಟ್ಟಿ ಬರುತ್ತೆ.
ಹಾಂ
ಇದನ್ನು ಫುಲ್ಲು ನೀಟಾಗಿ ಕಾಳುಮೆಣಸು, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಿ.
ಹಾಂ,
ನೀವು ಸಿಪ್ಪೆ ಸಮೇತ ಹಾಕ್ತಾ ಇದ್ದೀರಿ ಅಂತಂದ್ರಲ್ಲ, ಅದೇ ಇದ್ರದ್ದು ಸರ್.
ಹೌದು.
ಈಗ ನೀವು ಸಿಪ್ಪೆ ಸಮೇತ ಏನು ಹಾಕ್ತಾ ಇದ್ದೀರಿ ಅಂತಂದ್ರಲ್ಲ, ಅದಕ್ಕೋಸ್ಕರನೇ ಇದನ್ನು ಕ್ಲೀನಾಗಿ ಜರಡಿ ಮಾಡ್ಕೋಬೇಕು.
ಹಾಂ,
ಇದನ್ನು ನೀಟಾಗಿ ಜರಡಿ ಮಾಡ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ ಸರ್.
ಓ ಓಕೆ ಓಕೆ
ನಿಮ್ಗೆ ತೋರಿಸ್ತೀನಿ ಸರ್, ಡಸ್ಟ್ ಎಷ್ಟು ಬಂದಿರುತ್ತೆ ಇದರಲ್ಲಿ ಅಂತ ನಾನು ತೋರಿಸ್ತೀನಿ.
ಓಕೆ, ಗೊತ್ತಾಗುತ್ತೆ.
ಹ್ಞೂ ಸರ್, ಇದಕ್ಕೆ ನೀರು ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕೊಂಡು ತೆಳು ಮಾಡ್ಕೊಂಡಿದ್ದೀನಿ, ಸೋಸೋಕ್ಕೆ ಈಸಿ ಆಗುತ್ತೆ ಅಂತ.
ಹಾಂ, ಓಕೆ ಸರ್. ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸರ್. ಹಾಂ ಹಾಂ, ಓಕೆ.
ಬನ್ನಿ ಸರ್, ಇದನ್ನು ಸೋಸೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಎರಡು ಟ್ರಿಪ್ ಮೂರು ಟ್ರಿಪ್ ಸೋಸ್ಬೇಕು ಸರ್ ಪಾನಿನ.
ಹೌದಾ?
ಹೌದು ಸರ್, ಎರಡು ಟ್ರಿಪ್ ಒಂದೇ ಸತಿ ಆಗಲ್ಲ, ಮೂರು ಟ್ರಿಪ್ ಆದ್ರೂ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇರ್ಬೋದು.
ಒಂದೇ ಸತಿ ಆಗಲ್ಲ? ಹ್ಞೂ ಹ್ಞೂ.
ತೋರಿಸ್ತೀನಿ ಸರ್, ಇದ್ರಲ್ಲಿ ಡಸ್ಟ್ ಎಷ್ಟು ಬರುತ್ತೆ ಅಂತ ಅಂತ ಅಂದ್ಬಿಟ್ಟು. ನೋಡಿ ಸರ್, ಈ ಪಾತ್ರೆಯಲ್ಲಿ ಕಾಳುಮೆಣಸು, ಜೀರಿಗೆ ಹಾಕಿರೋದೆಲ್ಲ ಇಲ್ಲೇ ಇರುತ್ತೆ. ಕಸ್ಟಮರ್ಗೆ ಬಾಯಿಗೆ ಸಿಕ್ಕುತ್ತೆ ಅಂತ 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 ಅಂದ್ಬಿಟ್ಟು ನಾವು ಕ್ಲೀನ್ ಮಾಡ್ಕೊತೀವಿ ಇದನ್ನು.
ಹಾಂ, ಓಕೆ. ಅಂದರೆ ಬೈಕ್ ಸಿಗುತ್ತೆ, ಡಿಸ್ಟರ್ಬ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ.
ಬಾಯಿಗೆ ಸಿಕ್ಕುತ್ತೆ, ಡಿಸ್ಟರ್ಬ್ ಆಗುತ್ತೆ, ಕೆಲವು ಜನ ಏನಿದೆ ಈ ಥರ ಸಿಕ್ಕುತ್ತೆ ಅಂತ ಅಂತಾರೆ ಅಂತ ಅಂದ್ಬಿಟ್ಟು.
ಹಾಂ,
ನೋಡಿ ಸರ್, ಇದೇನು ಪೇಸ್ಟ್ ಆಗಿದೆಯೋ ಅದೇನೇ ಇದು.
ಹ್ಞೂ ಹ್ಞೂ.
ಇದನ್ನ ವಾಶ್ ಮಾಡ್ಕೊಂಡು ತಿರ್ಗಾ ಮತ್ತೆ ಇನ್ನೂ ಎರಡು ಸತಿ ವಾಶ್ ಮಾಡಬೇಕು.
ಓಕೆ, ಬಟ್ ಆದಷ್ಟು ನುಣ್ಣಗೆ ರುಬ್ಕೊಂಡ್ರೆ ಒಳ್ಳೇದು ಅನ್ಸುತ್ತೆ.
ಹೌದು ಸರ್, ಇನ್ನೂ ಇನ್ನೂ ನುಣ್ಣಗಾಗುತ್ತೆ ಸರ್. ಎಷ್ಟೇ ನುಣ್ಣಗಾದ್ರೂ ಇದು ಬಂದೇ ಬರುತ್ತೆ. ಕಾಳುಮೆಣಸು ಹಾಕಿರೋದ್ರಿಂದ ತರಿ ತರಿಯಾಗಿರೋಂಥದ್ದು ಬಂದೇ ಬರುತ್ತೆ.
ಹಾಂ, ಓಕೆ.
ಕೆಲವು ಜನ ಇದನ್ನ ಯಾರು ಸೋಸಲ್ಲ ಸರ್, ಡೈರೆಕ್ಟ್ ಆ್ಯಡ್ ಮಾಡಿರ್ತಾರೆ.
ಹಾಂ
ಕೆಲವು ಜನ ಯಾಕೆ ಇದನ್ನ ವೇಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ನಾವು ಆ ಥರ ಮಾಡಲ್ಲ ಸರ್, ಕ್ಲೀನಾಗಿರ್ಬೇಕು ಅಂತ ಅಂತ ಅಂದ್ಬಿಟ್ಟು ಕಸ್ಟಮರ್ಗೆ ಬೈಕ್ ಸಿಕ್ಕಬಾರ್ದು ಅಂತ ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೊತೀವಿ ಸರ್.
ಹಾಂ, ಹ್ಞೂ.
ನಾವು ಎತ್ಕೊಂಡು ಯಾವುದಕ್ಕೂ ಯೂಸ್ ಮಾಡಲ್ಲ, ಡೈರೆಕ್ಟ್ ಕಸಿಗೆ ಹಾಕ್ಬಿಡೋದು ಇದನ್ನು.
ವೇಸ್ಟಿಂಗ್ ಅದು.
ವೇಸ್ಟಿಂಗೇ ಸರ್ ಇದು, ಇದು ಯಾವುದು ಯೂಸ್ ಆಗಲ್ಲ, ಇದು ಎಲ್ಲ ವೇಸ್ಟಿಂಗೇ ಸರ್.
ಓಕೆ.
ಈಗ ಈಗ ಇದನ್ನ ಏನು ಸೋಸ್ಕೊ ಮಾಡ್ಕೊಂಡಿದ್ದೀನೋ ನೋಡಿ, ಇನ್ನೂ ಒಂದು ಟ್ರಿಪ್ಪು ಸೋಸ್ತಾ ಇದ್ದೀನಿ.
ಹ್ಞೂ.
ಇನ್ನೂ ಡಸ್ಟ್ ಇರುತ್ತೆ, ತೋರಿಸ್ತೀನಿ ನಾನು ನಿಮಗೆ. ಪಾನಿ ನೀಟಾಗಿ ಬೇಕು ಅಂತ ಅಂತಂದರೆ ಬೇಕೇ ಬೇಕು.
ಹಾಂ
ಈ ಥರ ಮೇಲಿಂದ ಹಾಕೊಳ್ಳಿ, ಜಲ್ದಿ ಆಗುತ್ತೆ, ನಿಮ್ಗೆ ಈಸಿ ಆಗುತ್ತೆ.
ಹಾಂ,
ಪಾನಿ ನೋಡ್ಬೋದು, ಗ್ರೀನ್ ಆಗಿದೆ, ಗಮ್ ಅಂತ ಇದೆ.
ಹೌದು.
ನಿಮ್ಗೆ ಫ್ಲೇವರ್ ಗೊತ್ತಾಗ್ತಾ ಇರ್ಬೋದು ಅಂತ ಅನ್ಕೋತೀನಿ.
ಏ ಖಂಡಿತ. ಏ ಮತ್ತೆ ಬರುತ್ತೆ.
ನೋಡಿ, ಎರಡನೇ ಸಿತ್ತು ಮತ್ತೆ ಬರುತ್ತೆ ಸರ್. ಇನ್ನೂ ಒಂದು ಟ್ರಿಪ್ ಮಾಡ್ತೀನಿ, ಮತ್ತೇನೂ ಬರುತ್ತೆ ನೋಡಿ.
ಓ, ಮೂರನೇ ಸತಿ ಇದು.
ಮೂರನೇ ಟ್ರಿಪ್ ತೊಳೆದು ಸೋಸ್ತಾ ಇದ್ದೀನಿ
ಓಹೋ, ಏ ಸೋಸ್ದಷ್ಟು ಬರ್ತಾನೆ ಇರುತ್ತೆ.
ನೋಡಿ ಸರ್. ತಿರ್ಗಾ ಹೌದು ಸರ್, ಸೋಸ್ತಷ್ಟು ಬರ್ತಾ ಇರುತ್ತೆ. ನೀವು ಇದೇನು ತೆಗಿತೀರೋ ಪಾನಿ ಅಷ್ಟು ಚೆನ್ನಾಗೇ ಇರುತ್ತೆ ಸರ್, ಚೆನ್ನಾಗಿರುತ್ತೆ ಸರ್.
ಹಾಂ, ಚೆನ್ನಾಗಿರುತ್ತೆ. ಹಾಂ ಸರ್.
ಪಾನಿಗೆ ರೆಡಿಯಾಗಿದೆ.
ಹಾಂ ಸರ್.
ಮುಂಚೆ ಆವಾಗಲೇ ನಾನು ಬ್ಲ್ಯಾಕ್ ಸಾಲ್ಟ್ ಹಾಕಿದೆ ಅದಕ್ಕೆ, ಮತ್ತು ಹುಣಸೆಹಣ್ಣು ನೀರು ಹಾಕಿದೆ.
ಹೌದು. ಹ್ಞೂ ಹ್ಞೂ.
ಈಗ ಏನು ರುಬ್ಬಿ ಫಿಲ್ಟ್ರ್ ಮಾಡಿದ್ದೀನೋ ಅದನ್ನು ಹಾಕ್ತಾ ಇದ್ದೀನಿ.
ಓಕೆ.
ಬನ್ನಿ ಸರ್.
ಹಾಂ ಸರ್. ಅಂದರೆ ಹುಣಸೆಹಣ್ಣು, ಬ್ಲ್ಯಾಕ್ ಸಾಲ್ಟು ಏನೇನು ಹಾಕಿದ್ರಿ ಅದಕ್ಕೆ ಇದನ್ನು ಆ್ಯಡ್ ಮಾಡುವಂಥದ್ದು.
ಹೌದು ಹೌದು ಸರ್, ಹೌದು ಸರ್.
ಇದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಹಾಕೋಬೇಕು.
ಹಾಂ, ನೀರು ಸರ್, ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿದ್ದೀನಿ
ಹಾಂ, ಓಕೆ,
ಸರ್.
ಸೂಪರ್.
ಇದು ಎಲ್ಲ ಆದಮೇಲೆ ನೀಟಾಗಿ ಮಿಕ್ಸೆಡ್ ಮಾಡ್ಬೇಕು ಸರ್.
ಹ್ಞೂ
ಯಾಕೆ ಅಂತಾರೆ ಪಾನಿ ಮಾಡಾದ್ಮೇಲೆ ಟೇಸ್ಟ್ ಚೇಂಜ್ ಆಗುತ್ತೆ.
ಹಾಂ ಹಾಂ
ಹಾಂ, ಹಾಗಾಗಿ ಈಗ ಇದು ನಾವು ಇದೇನು ರೆಡಿ ಇದೆಯೋ ಈಗ ರೆಡಿ ಆಗಿದೆ ಇದು. ಇದು ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಟೇಸ್ಟು ಚೇಂಜ್ ಆಗುತ್ತೆ.
ಓಕೆ. ಟೆನ್ ಮಿನಿಟ್ಸ್ ಬಿಡಬೇಕಾ?
ಹೌದು ಸರ್, ಸಾಲ್ಟ್ ಹಾಕಿರ್ತೀವಲ್ಲ, ಆ ಸಾಲ್ಟು ಈಗ ನಾವು ತಿರುಗಿಸೋದ್ರಿಂದ ಅದು ತಿರುಗ್ತಾ ಇರುತ್ತೆ.
ಹಾಂ ಹಾಂ
ಒಂದು ಹತ್ತು ನಿಮಿಷ ಬಿಟ್ಟು ನೀವು ಪಾನಿ ಟೇಸ್ಟ್ ಮಾಡಿದ್ರೆ ಪಾನಿ ರೆಡಿ ಆಗಿರುತ್ತೆ ಸರ್.
ಓಕೆ. ಹ್ಞೂ ಸೂಪರ್.
ಪಾನಿ ನೀಟಾಗಿ ರೆಡಿಯಾಗಿರುತ್ತೆ. ನೋಡಿ ಸರ್, ನಮ್ಮ ಪಾನಿ ಯಾವ ಥರ ಇದೆ ಅಂತ ಅಂತ ಅಂದ್ಬಿಟ್ಟು.
ಹಾಂ
ಅಥವಾ ಬೇರೆ ಥರ ಎಲ್ಲ ಯಾವುದೂ ಹಾಕಿಲ್ಲ, ನಿಮ್ಮ ಕಣ್ಣು ಮುಂದೆನೇ ತೋರಿಸಿದ್ದೀನಿ.
ಹೌದು ಹೌದು.
ನೋಡಿ, ಗ್ರೀನಾಗಿದೆ ನಮ್ಮ ಪಾನಿ, ನೋಡ್ಕೋಬೋದು.
ಹಾಂ ಸರ್, ಹಂಗೆ ಒಂದು ಹತ್ತು ನಿಮಿಷ ಬಿಟ್ಕೊಳ್ಳೋಣ ಇದನ್ನು.
ಹಾಂ ಸರ್, ಹತ್ತು ನಿಮಿಷ ಬಿಟ್ಟು ಟೇಸ್ಟ್ ಮಾಡೋಣ ಸರ್.
ಹಾಂ ಸರ್, ಏ ಖಂಡಿತ.
ಹ್ಞೂ
ಇವಾಗ ನಾವು ಇದನ್ನು ಟ್ರೈ ಮಾಡ್ಬೋದು.
ಸರ್, ಖಂಡಿತ ಟ್ರೈ ಮಾಡ್ಬೋದು, ಆದರೆ ಇಲ್ಲ ಆಗಲ್ಲ. ನಮ್ಮ ಅಂಗಡಿ ಹತ್ರ, ನಂದಿ ಚಾಟ್ಸ್ ಹತ್ರನೇ ಟ್ರೈ ಮಾಡ್ಬೋದು ಸರ್. ನೀವು ಅಲ್ಲೇ ಪಾನಿಪುರಿ ಕೊಡ್ತೀನಿ, ತಿಂತ ನೀವು ಟೇಸ್ಟ್ ಹೇಗಿದೆ ಅಂತ ಅಂತ ಹೇಳ್ಬೇಕು ಸರ್.
ಅಲ್ಲೇ ಬರ್ಬೇಕಾಗತ್ತೆ. ಏ ಸೂಪರ್. ಏ ಖಂಡಿತ ಸರ್, ಹಂಗಾರೆ. ಏ thank you sir, ಅಲ್ಲೇ ಸಿಗೋಣ ಮತ್ತೆ.
Welcome sir. Okay sir, bye
ಹಾಂ ಸರ್. ಸರ್ ಪಾನಿ ಬಗ್ಗೆ ಸೊ ಅದ್ಭುತವಾಗಿ ತೋರಿಸ್ಕೊಟ್ರಿ.
sir. ಹೇಳಿ.
ಸೊ ಅಲ್ಲಿ ಟ್ರೈ ಮಾಡೋಣ ಅನ್ಕೊಂಡ್ವಿ, ಬಟ್ ಅಲ್ಲಿ ಪೂರಿ ಗಿರಿ ಏನು ಹಾಕೋಕ್ಕಾಗಲ್ಲ.
ಪಾನಿ ಅಲ್ಲಿ ಆಗಲಿಲ್ಲ, ಹಾಕೋಕ್ಕಾಗಲ್ಲ,
ಅಂದರೆ ಮತ್ತೆ ಅಗೇನ್ ನಿಮ್ಮ ಲೊಕೇಶನ್ಗೆ, ನಿಮ್ಮ ಒಂದು ಸ್ಪಾಟ್ಗೆ ಬರಬೇಕಾಯ್ತು. ಸೊ ಅಗೇನ್ ಬಂದು
ಅದಕ್ಕೆ ಅಂಗಡಿಗೆ ಕರ್ಸ್ಕೊಂಡಿದ್ದೀವಲ್ಲ ಸರ್ ನಿಮ್ಮನ್ನ.
ಸೊ ಮತ್ತೆ ಬಂದಿದ್ದೀವಿ. ಸೊ ಪಾನಿ ಹಾಗೆ ಕುಡಿಯೋದಕ್ಕಿಂತ ಪಾನಿಪುರಿ ತಿಂದ್ರೇನೆ ಮಜಾ ಅನ್ಸುತ್ತೆ.
ಚೆನ್ನಾಗಿರುತ್ತೆ ಸರ್ ಪಾನಿಪುರಿ, ಚೆನ್ನಾಗಿರುತ್ತೆ.
ಸೊ ದಯವಿಟ್ಟು ಪಾನಿಪುರಿ ಹಾಕೊಟ್ಬಿಡ್ತೀರಾ? ಟ್ರೈ ಮಾಡೋಣ ಖಂಡಿತ.
ಖಂಡಿತ ಸರ್, ಕೊಡೋಣ, ಖಂಡಿತ ಕೊಡೋಣ ಸರ್.
ಹಾಂ ಓಕೆ. ಅಂದರೆ ನೀವು ಸಿಂಗ್ ಸಿಂಗಲ್ ಆಗು ಕೊಡ್ತೀರಾ ಅಥವಾ ಒಂದೇ ಸತಿ ಪ್ಲೇಟಾಗಿ?
ಹಾಂ, ಒನ್ ಬೈ ಒನ್ನು ಕೊಡ್ತೀನಿ, ಇಲ್ಲ ರೆಡಿ ಮಾಡಿ ಕೊಡ್ತೀನಿ ಸರ್. ಈ ಥರ ತಿನ್ನೋರು ಇರ್ತಾರೆ, ಆ ಥರ ತಿನ್ನೋರು ಇರ್ತಾರೆ.
ಹಾಂ ರೆಡಿ. ಎಷ್ಟು ಪುರಿ ಕೊಡ್ತೀರಾ ಒಂದು ಪಾನಿಪುರಿ?
ಸೆವೆನ್ ಪುರಿ ಬರುತ್ತೆ ಸರ್, ಒಂದು ಪ್ಲೇಟಲ್ಲಿ ಸೆವೆನ್ ಪುರಿ ಬರುತ್ತೆ.
ಸೆವೆನ್ ಪುರಿ ಬರುತ್ತಾ? ಹಾಂ ಓಕೆ.
ತರ್ಟಿ ಫೈವ್ ರುಪೀಸ್ಗೆ ಸೆವೆನ್ ಪುರಿ ಬರುತ್ತೆ. ಎನಿ ಐಟಮ್ ತರ್ಟಿ ಫೈವ್ ಇದೆಯಲ್ಲ, ಎನಿ ಒನ್ ಯಾವ್ದು ಬೇಕಾದ್ರೂ ತೊಗೋಬೋದು.
ಹ್ಞೂ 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 ಓಕೆ.
ಪಾನಿಪುರಿ ಈ ಕೇಳಿದ್ರು ಕೊಡ್ತೀನಿ, ಆ ಥರ ಕೇಳಿದ್ರು ಕೊಡ್ತೀನಿ ಸರ್. ಎರಡು ಥರ ಕೇಳಿದ್ರು ಕೊಡ್ತೀನಿ ಖಂಡಿತ.
ಹಾಂ ಹೆಂಗೆ ಕೇಳಿದ್ರು ಕೊಡ್ತಾರೆ. ಖಾಲಿ ಮಾಡ್ದಂಗೆ ಖಾಲಿ ಮಾಡ್ದಂಗೆ ಒಂದೊಂದು ಇಡ್ತಾ ಇರ್ತೀರ.
ಖಾಲಿ ಮಾಡ್ದಂಗೆ ಖಾಲಿ ಮಾಡ್ದಂಗೆ ಒನ್ ಬೈ ಒನ್ ಕೊಡ್ತಾ ಇರ್ತೀನಿ, ಅವ್ರು ತಿಂತಾ ಇರ್ಬೋದು ಆರಾಮಾಗಿ.
ಹಾಂ ಏ ಸೂಪರ್. ಓಕೆ.
ಕೊಡಲ ಸರ್ ಪಾನಿಪುರಿ?
ಏ ಕುಡಿ ಸರ್, ಕುಡಿ ಸರ್. ಫಸ್ಟು ಈರುಳ್ಳಿನಾ?
ಹಾಂ, First onion sir, ಸ್ವಲ್ಪ ಬಟಾಣಿ ಸರ್.
okay. ಸ್ವಲ್ಪ ಬಟಾಣಿ.
ಹಾಂ, ನಿಮ್ಮ ಪಾನಿ ನಿಮ್ಗೇನು ತೋರಿಸ್ದೆ ಪಾನಿ ನೋಡಿ, ಮಸಾಲ ಹಾಂ ಹಾಂ ಬೇಕೇ ಬೇಕು.
ಓಕೆ. ಮಸಾಲೆ, ಸ್ವಲ್ಪ ಮಸಾಲೆ ಬೇಕೇ ಬೇಕು. ಮತ್ತೆ Okay super.
ಮತ್ತು ಪಾನಿ.
ಹಾಂ ಅದ್ಭುತವಾಗಿರೋಂಥ ರೆಸಿಪಿ ಮಾಡಿಕೊಟ್ಟಂಥ ಪಾನಿ. ಲೇಟ್ ಮಾಡಿದ್ರೆ ತಳ ತೂತಾಗಿ ಬೋಟ್ ಮುಳುಗೋಗುತ್ತಲ್ಲ, ಹಂಗಾಗ್ಬಿಡುತ್ತೆ. ತೊಗೊಂಬಿಡೋಣ. ಏಯ್ ಸೂಪರ್ ಬೆಂಕಿ.